ಎರಡ್ ಸಾವಿರದ ಹದಿನೇಳರಲ್ಲಿ ದತ್ತಪೀಠದಲ್ಲಿ ಗೋರಿಯನ್ನ ಒಡೆದು ಹಾಕಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಬನ್ನಿ, ನಿಮ್ಮನ್ನು ವಿಚಾರಣೆ ಮಾಡಬೇಕಾಗಿದೆ ಬನ್ನಿ ಅಂತ ಹೇಳಿ ಇದೀಗ ಹದಿನಾಲ್ಕು ಜನರಿಗೆ ಸಮನ್ಸ್ ಜಾರಿಯಾಗಿದೆ. ದತ್ತಪೀಠಕ್ಕೆ ನೀವು ಗೋರಿ ಒಡೆದಿದ್ರಲ್ಲ, ಅದರ ವಿಚಾರಣೆ ಮಾಡಬೇಕು ಬನ್ರಪ್ಪ ಅಂತ ಹೇಳಿ ವಿಚಾರಣೆಗೆ ಹದಿನಾಲ್ಕು ಜನರಿಗೆ ಸಮನ್ಸ್ ನೀಡಲಾಗಿದೆ. ಎಂಟನೇ ತಾರೀಕು ನೀವು ಕೋರ್ಟ್ಗೆ ಬರಬೇಕು, ಹಾಜರಾಗಬೇಕು ನೀವು ಅಂತ ಸಮನ್ಸ್ ಬಂದಿದೆ. ಯಾರ್ಯಾರಿಗೆ? ತುಡುಕೂರು ಮಂಜು, ತುಡುಕೂರು ಮಂಜು ಈ ಪ್ರಕರಣದಲ್ಲಿ ಆರೋಪಿ, ಶಿವರಾಜ್ ಆರೋಪಿ, ಸಂದೇಶ್ ಆರೋಪಿ, ಸುಮಂತ್ ಆರೋಪಿ, ನಾಗ, ನಾಗೇಂದ್ರ ಪೂಜಾರಿ, ಮೋಹನ್, ಅಶೋಕ್, ತೇಜು, ಶ್ರೀನಾಥ್, ಲೋಕೇಶ್, ಮಹೇಂದ್ರ, ಸಂದೀಪ್, ರಾಮುಗೆ ಕೋರ್ಟಲ್ಲಿ ಸಮನ್ಸ್ ಕೊಟ್ಟಿದೆ. ನೀವೆಲ್ಲರೂ ಕೂಡ ಕೋರ್ಟ್ ಹಾಜರಾಗಬೇಕು, ಎಂಟನೇ ತಾರೀಕು ಬಂದುಬಿಡಿ, ಮುಂದಿನ ಎಂಟನೇ ತಾರೀಕು ನೀವು ಕೋರ್ಟಲ್ಲಿ ಇರಬೇಕು ಅಂತೇಳಿ ಇಷ್ಟು ಜನಕ್ಕೆ ಸಮನ್ಸ್ ಹೋಗಿದೆ. ಇದರ ನಡುವೆ ಬಿಜೆಪಿ ಸರ್ಕಾರ ಇದ್ದಾಗ dattapeeta ಪ್ರಕರಣ ಅಥವಾ ಗೋರಿ ಒಡೆದಿದ್ದ ಪ್ರಕರಣ ಕ್ಲೋಸ್ ಆಗಿಬಿಟ್ಟಿತ್ತು. ಈಗ ನೋಡಿದ್ರೆ ಇದೇ ಪ್ರಕರಣವನ್ನ ಮತ್ತೆ ತೆಗಿತಾ ಇದ್ದಾರಾ ಇವರು, ಮತ್ತೆ ಓಪನ್ ಮಾಡ್ತಾ ಇದ್ದಾರಾ, ಒಡೆದಿದ್ದ ಗೋರಿ ಪ್ರಕರಣವನ್ನ ಮತ್ತೆ ಕೆದಕ್ತಾ ಇದ್ದಾರಾ ಇವರು ಅಂತ ಇಲ್ಲಿ ವಿಚಾರ ಇರೋದು. ಎಂಟನೇ ತಾರೀಕು ಕೋರ್ಟ್ಗೆ ನೀವು ಹಾಜರಾಗಬೇಕು ಅಂತ ಸಮನ್ಸ್ ಬಂದಿದೆ. ಇಲ್ಲಿ ಕೋರ್ಟ್ ಕೊಟ್ಟಿರ್ತಕ್ಕಂಥ ಸಮನ್ಸ್ ಇದು, ನೀವೆಲ್ಲ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ. ಇದೇ ವಿಚಾರ ಇದೀಗ ಮತ್ತೆ ಹುಬ್ಬಳ್ಳಿಯ ಕರಸೇವಕ ಪ್ರಕರಣದ ರೀತಿಯಲ್ಲಿಯೇ ಇದು ಕೂಡ ಒಂದು ಹೊಸ ರೂಪವನ್ನು ಇಲ್ಲಿ ಪಡ್ಕೊಳ್ತಾ ಇದೆ. ಈ ಒಂದು ವಿಚಾರದಲ್ಲಿ ಸಾಕಷ್ಟು ನೋಡಿ ಅಲ್ಲಿ ಇವೆಲ್ಲ ಈ ಒಂದು ಗೋರಿಯನ್ನ ಒಡೆದಿದ್ದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಷ್ಟು ಜನ ಹಾಜರಾಗಬೇಕು ಅಂತ ಹೇಳಿ ಕೋರ್ಟ್ ಕಡೆಯಿಂದ ಬಂದಿರತಕ್ಕಂತಹ ಸಮನ್ಸ್ ಇದು. ಇದು ನಾವು ನೋಡ್ತಾ ಇದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಎ ಸೆವೆನ್ ಆಗಲಿ ಅಥವಾ ಬೇರೆ ಆರೋಪಿಗಳಾಗಲಿ ಇಷ್ಟು ಜನ ಇಲ್ಲಿ ಹೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ಬಿಜೆಪಿ ಸರ್ಕಾರ ಇದ್ದಾಗ ಈ ಪ್ರಕರಣನೇ ಕ್ಲೋಸ್ ಮಾಡಿ ಹಾಕ್ಬಿಟ್ಟಿತ್ತು, ಈಗ ಇವ್ರು ಮತ್ತೆ ಓಪನ್ ಮಾಡ್ತಾ ಇದ್ದಾರೆ ಅಂತ. ಇದು ವೆಯ್ಟ್ ಮಾಡಬೇಕಾಗತ್ತೆ, ಇದರಲ್ಲಿ ಏನಾಗಿದೆ ಅಂತ ಹೇಳಿ ನಾವು ಚೆಕ್ ಮಾಡಬೇಕಾಗತ್ತೆ ಇದನ್ನ. ಚಿಕ್ಕಮಗಳೂರು ಜಿಲ್ಲೆ ದತ್ತಪೀಠದಲ್ಲಾಗಿದ್ದಂಥ ಒಂದು ಘಟನೆ ಇದು. ಡೀಟೇಲ್ಸ್ಗಳಿಗೆ ಇದೀಗ ರಾಜ್ಕುಮಾರ್ ಇದ್ದಾರೆ. ರಾಜ್ಕುಮಾರ್, dattapeeta ಪ್ರಕರಣ ಬಿಜೆಪಿ ಸರ್ಕಾರದಲ್ಲಿ ಕ್ಲೋಸ್ ಆಗಿತ್ತು ಅಂತ ಹೇಳ್ತಾ ಇದ್ದಾರೆ. ಈಗ ಮತ್ತೆ ಸರ್ಕಾರದ ಕಡೆಯಿಂದ ಓಪನ್ ಆಗಿರೋದಾ ಇದು, ಅಥವಾ ಕೋರ್ಟು ಇದ್ರ ವಿಚಾರಣೆ ಇತ್ತು ಬನ್ನಿ ಅಂತ ಸಮನ್ಸ್ ಕೊಟ್ಟಿರೋದಾ, ಏನ್ ಕಥೆ ಇದು ಅಂತ?
ರಮಾಕಾಂತ್, ಏನು ಅಂತ ಹೇಳಿದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ dattapeeta ಆ ದಲ್ಲಿ ಹಿಂದೂ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ವತಿಯಿಂದ ನಡೀತಾ ಇದ್ದಂತಹ ಏನು ದತ್ತಪಾದುಕೆ ದರ್ಶನದ ವೇಳೆ ಹದಿನಾಲ್ಕು ಜನ ಹಿಂದೂ ಕಾರ್ಯಕರ್ತರು ಆ ಅನಧಿಕೃತ ಪ್ರದೇಶದಲ್ಲಿ ಭಗವದ್ಧ್ವಜ ಹಾರಿಸಿದ್ರು ಎಂಬ ಹಿನ್ನೆಲೆಯಲ್ಲಿ ಆ ಚಿಕ್ಕಮಗಳೂರಿನ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ದಾಖಲಾಗಿತ್ತು. ಆ ಸಮಯದಲ್ಲಿ ಏನು ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇತ್ತು. ಈಗ ಏಕಾಏಕಿ ಆ ಏನು ಒಟ್ಟು ಹದಿನಾಲ್ಕು ಜನ ಹಿಂದೂ ಕಾರ್ಯಕರ್ತರ ಆ ಪ್ರಕರಣ ಈಗ ಮತ್ತೆ ಮುನ್ನೆಲೆಗೆ ಬರ್ತಾ ಇರುವಂತದ್ದು. ಡಿಸೆಂಬರ್ ಮೂರು ಎರಡ್ ಸಾವಿರದ ಹದಿನೇಳರಲ್ಲಿ ನಿಷೇಧಿತ ಪ್ರದೇಶದಲ್ಲಿ ಒಟ್ಟು ತುಡುಕೂರು ಮಂಜು ಎ ಒನ್.
ಅಲ್ಲ, ಇಲ್ಲಿ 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 ಒಂದೊಂದು ಕನ್ಫ್ಯೂಷನ್ ಏನ್ ಗೊತ್ತಾ ರಾಜ್ಕುಮಾರ್ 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 ಒಂದು ಕನ್ಫ್ಯೂಷನ್ ಏನ್ ಗೊತ್ತಾ ಇಲ್ಲಿ ಇಲ್ಲಿರೋ ಕನ್ಫ್ಯೂಷನ್ ಇಷ್ಟನೇ.
ಸೇರಿದಂತೆ ಇನ್ನು ಹದಿಮೂರು ಜನರ ಮೇಲೆ
ಒಂದು ಸರ್ಕಾರ ಕ್ಲೋಸ್ ಮಾಡಿತ್ತು ಅಂತ ಹೇಳ್ತಾ ಇದ್ದಾರೆ, ಬಿಜೆಪಿ ಸರ್ಕಾರ ಕ್ಲೋಸ್ ಮಾಡಿಬಿಟ್ಟಿತ್ತು ಅಂತ ಹೇಳಿ. ಈಗ ಸಮನ್ಸ್ ಹಾಗಾದ್ರೆ ಕೊಟ್ಟಿರೋದು ಯಾರು? ಕ್ಲೋಸ್ ಆಗಿದ್ದಂಥ ಕೇಸ್ಗೆ ಸಮನ್ಸ್ ಹೇಗೆ ಬರುತ್ತೆ? ಅಥವಾ ಇದು ಕೋರ್ಟ್ ಪ್ರೊಸೀಜರ್ ಮುಂದುವರಿತಾ ಇತ್ತು, ಇವರಲ್ಲಿ ದಾಖಲೆಗಳ ಪ್ರಕಾರ ನಾವು ಕ್ಲೋಸ್ ಮಾಡ್ಬಿಟ್ಟಿದ್ದೀವಿ ಅಂತ ಅವ್ರು ಹೇಳಿದ್ರ? ಏನು ಕಥೆ ಇದು ಅಂತ?
ಖಂಡಿತವಾಗ್ಲೂ ಈ ಪ್ರಕರಣ ಕ್ಲೋಸ್ ಆಗಿರ್ಲಿಲ್ಲ ರಮಾಕಾಂತ್. ಏನು ಅಂತ ಹೇಳಿದ್ರೆ ಆಗಿನ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರ ಇದ್ದ ಹಿನ್ನೆಲೆಯಲ್ಲಿ ಈ ಪ್ರಕರಣ ತನಿಖೆ ಆಗಿರ್ಲಿಲ್ಲ, ಈ ಪ್ರಕರಣ ತಟಸ್ಥವಾಗಿ ಇಡ್ಲಾಗಿತ್ತು.
ಹ್ಮ್ ಹ್ಮ್
ಈಗ ಕಾಂಗ್ರೆಸ್ ಸರ್ಕಾರ ಬಂದಂತ ಅವಧಿಯಲ್ಲಿ ಏನು ಹಳೆ ಪ್ರಕರಣಗಳಿದ್ವು ಅವೆಲ್ಲ ಕೂಡ ಈಗ ಮುನ್ನೆಲೆಗೆ ಬರ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಆಗಿನ ಸಂದರ್ಭದಲ್ಲಿ ಇದ್ದಂತಹ ಹೈವೋ ಈ ಪ್ರಕರಣಕ್ಕೆ ಸಂಬಂಧಪಟ್ಟಕ್ಕೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿರ್ಲಿಲ್ಲ. ಒಂದು ವೇಳೆ ಆ ಸಂದರ್ಭದಲ್ಲೇ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ರೆ ಕೋರ್ಟ್ ಸಮನ್ಸ್ ಜಾರಿ ಮಾಡ್ತಾ ಇತ್ತು. ಈಗ ಏನು ಗ್ರಾಮಾಂತರ ಪೊಲೀಸ್ ಠಾಣೆಯ ಆ ಠಾಣಾಧಿಕಾರಿ ಈ ಬಗ್ಗೆ ಏನು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿರೋದ್ರಿಂದ ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಈಗ ಸಮನ್ಸ್ ಜಾರಿ ಮಾಡಿ ನೀವು ಎಂಟನೇ ತಾರೀಕು ನೇರವಾಗಿ ಕೋರ್ಟ್ಗೆ ಹಾಜರಾಗಬೇಕು ಅಂತ ಹೇಳ್ತಾ ಇರುವಂತದ್ದು. ಆದ್ರೆ ಇಲ್ಲಿ ದೇಶದ ರಾಜಕಾರಣ ಅನ್ನೋದು ಬರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಸಹಜ ಪ್ರಕ್ರಿಯೆ ಎಂಬ ಮಾತುಗಳು ಸಹ ಇಲ್ಲಿ ಹೇಳ್ತಾ ಇರುವಂತದ್ದು. ಯಾರೇ ಆಗಿದ್ರು ಕೂಡ, ಯಾರ ಮೇಲೆ ಆಗಿದ್ರು ಕೂಡ ಈ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದ್ರೆ ಅಂತವ್ರಿಗೆ ಕೋರ್ಟ್ ಆಟೋಮೆಟಿಕ್ ಆಗಿ ನೋಟಿಸ್ ಜಾರಿ ಮಾಡೇ ಮಾಡು ಸಮನ್ಸ್ ನೀಡೇ ನೀಡೇ ನೀಡುತ್ತೆ. ಆ ಹಿನ್ನೆಲೆಯಲ್ಲಿ ಏನು ಆರೋಪಿಗಳಿರ್ಬೋದು ಅವರು ನೇರವಾಗಿ ಕೋರ್ಟ್ಗೆ ಹಾಜರಾಗ್ಲೇಬೇಕಾಗುತ್ತೆ. ಅದೇ ನಿಟ್ಟಿನಲ್ಲಿ ಈ ಪ್ರಕರಣ ಆಗಿರುವಂತದ್ದು. ಇಲ್ಲಿ ಯಾವುದೇ ರೀತಿಯ ದ್ವೇಷದ ರಾಜಕಾರಣ ಇಲ್ಲ ಎಂಬ ಮಾತುಗಳನ್ನ ಹಿಂದೆ ಹಿರಿಯ ವಕೀಲರು ಹೇಳ್ತಾ ಇರುವಂತದ್ದು.
Okay,
ರಮಾಕಾಂತ್, ಈಗ.
thank you Rajkumar.